Hi hello friends, welcome back to my YouTube channel. Friends, ನಾನು ನನ್ನ ವ್ಲಾಗ್ನ ಊರಲ್ಲಿ ಎರಡನೇ ದಿನ ಆಯಿತು ಊರಿಗೆ ಬಂದು. ಇದು ನೆಕ್ಸ್ಟ್ ಡೇ ವ್ಲಾಗು, ಇವಾಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹಾಗೆ ಇಲ್ಲಿ ಹಲಸಿನ ಹಣ್ಣೆಲ್ಲ ಕಿತ್ತಿಟ್ಟಿದ್ರು. ಲಾಸ್ಟ್ ಟೈಮ್ ಮರ ತೋರಿಸಿದ್ನಲ್ಲ, ಮನೆ ಹತ್ರ ಮರ ಇದೆ, ಎಷ್ಟೊಂದು ಹಣ್ಣು ಬಿಡುತ್ತೆ ಅಂತ. ನೋಡಿ ಎಷ್ಟೊಂದು ಹಣ್ಣು ಬಿಟ್ಟಿದೆ, ತೋರಿಸ್ತೀನಿ ನಾನಿವಾಗ. ಇನ್ನು ತುಂಬ ಹಣ್ಣುಗಳು ಬಿಟ್ಟಿತ್ತು, ಎಲ್ಲ ಕಿತ್ತಿದ್ದಾರೆ. ಹಾಗೆ ಮಳೆ ತುಂಬ ಈ ಕಡೆ ಸೈಡು, ಶಿವಮೊಗ್ಗ ಸೈಡ್, ಮಲೆನಾಡು ಸೈಡಲ್ಲಿ ಸಖತ್ತು ಮಳೆ ಬರುತ್ತೆ. ಗಾಳಿ ಮಳೆ ಅವಾಗೆಲ್ಲ ಅರ್ಧ ಬಿದ್ದಿದ್ದಾವೆ, ಇನ್ನು ಎಷ್ಟಿದ್ದಾವೆ. ಇಲ್ಲಿ ಅಡಿಕೆ ಸಸಿಗಳು ಲಾಸ್ಟ್ ಟೈಮ್ ತೋರಿಸಿದಾಗ ಚಿಕ್ಕ ಚಿಕ್ಕಕ್ಕಿದ್ವು, ಇವಾಗ ಮಳೆ ಎಲ್ಲ ಚೆನ್ನಾಗಿ ಬರ್ತಿದೆಯಲ್ಲ, ಚೆನ್ನಾಗಿ ಬೆಳ್ಕೊಂಡಿದ್ದಾವೆ. ಮಳೆ ಶುರುವಾಯಿತು. ನಾವು ಇವತ್ತು ಗುರುವಾರ ಅಲ್ವಾ, ರಾಯರ ಮಠಕ್ಕೆ ಹೋಗಿ ಬರೋಣ ಶಿವಮೊಗ್ಗಕ್ಕೆ ಅಂತ ಹೊರಟಿದ್ದೀವಿ. ಮಳೆ ಶುರುವಾಯಿತು, ನೋಡಬೇಕು, ಆದರೆ ಹೋಗೋದು.
ಫ್ರೆಂಡ್ಸ್, ದೇವಸ್ಥಾನಕ್ಕಂತ ಹೊರಟ್ವಿ. ಮಳೆ ಫುಲ್ ಸ್ಟಾರ್ಟ್ ಆಯಿತು, ಫುಲ್ ಜೋರಾಗಿ ಮಳೆ ಬರ್ತಿದೆ. ಸ್ವಲ್ಪ ಬಿಡಬೇಕು ಇವಾಗ ಮಳೆ, ಆವಾಗ ಹೋಗೋದು.
ಮಳೆ ಹೋಯಿತು, ಬಿಟ್ಟು ಬಿಟ್ಟು ಬರ್ತಾಯಿತ್ತು. ಆವಾಗಲೇ ಸ್ವಲ್ಪ ಜೋರಾಗಿ ಬಂತು. ಈ ಕಡೆ ಸೈಡ್ ಏನು ಮಳೆ ಇಲ್ಲ. ನಾವಿವಾಗ ಶಿವಮೊಗ್ಗಕ್ಕೆ ಹೋಗ್ತಾ ಇದ್ದೀವಿ, ರಾಘವೇಂದ್ರ ಮಠಕ್ಕೆ. ದುರ್ಗಿಗುಡಿ ಹತ್ತಿರ ಇರುವಂತಹ ರಾಘವೇಂದ್ರ ಮಠಕ್ಕೆ ಹೋಗ್ತಾ ಇದ್ದೀವಿ. ಹೋಗಿ ದರ್ಶನ ಮಾಡ್ಕೊಂಬರೋಣ ಅಂತ. ಅಲ್ಲಿ ಹೋದ್ಮೇಲೆ ಮತ್ತೆ ಸಿಗ್ತೀನಿ. ಫ್ರೆಂಡ್ಸ್ ನೋಡಿ, ಗುರುವಾರ ಮಾತ್ರ ಇಲ್ಲಿ ಹಣ್ಣು ಕಾಯಿಗಳನ್ನೆಲ್ಲ ಇಟ್ಟಿರ್ತಾರೆ. ಬಾಕಿ ಟೈಮಲ್ಲಿ ಹಣ್ಣು ಕಾಯಿ ಅಂಗಡಿ ಇರೋದಿಲ್ಲ. ಗುರುವಾರದೊತ್ತು ಹಣ್ಣು ಕಾಯಿ ಎಲ್ಲ ಅಲ್ಲೇ ಸಿಗುತ್ತೆ. ಹೂವು, ತುಳಸಿ ಎಲ್ಲ ಅಲ್ಲೇ ಮಾರೋಕ್ಕಿಟ್ಟಿರ್ತಾರೆ. ನಾನು ಲಾಸ್ಟ್ ಟೈಮ್ ಬಂದಾಗ ಬೇರೆ ದಿನ ಬಂದಿದ್ದೆ, ಆವಾಗ ಫುಲ್ಲು ದೂರ ಇದೆ ಅಂಗಡಿ, ಆ ಕಡೆ ಹೋಗಿ ತೊಗೊಂಬಂದಿದ್ವಿ. ಇವತ್ತು ಇಲ್ಲೇ ಸಿಗ್ತಿಲ್ಲ. ಹೋಗಿ ದರ್ಶನ ಮಾಡಿಕೊಂಡು ಪೂಜೆ ಮುಗಿಸ್ಕೊಂಬರೋಣ ಅಂತ. ಹಾಗೆ ಇಲ್ಲಿ ದೊಡ್ಡದಾಗೊಂದು ರಾಯರ ಫೋಟೋ ಇಟ್ಟಿದ್ದಾರೆ. ಅಲ್ಲಿ ಒಳಗಡೆ ಸ್ವಲ್ಪ ವೀಡಿಯೋ ಮಾಡಿಕೊಂಡೆ. ರಾಯರಿಗೆಲ್ಲ ಪೂಜೆ ಮಾಡೋದಕ್ಕೆ ಎಲ್ಲ ರೆಡಿ ಮಾಡ್ತಾಯಿದ್ರು. ದರ್ಶನ ಚೆನ್ನಾಗಾಯಿತು. ಮಲ್ಗೆದು ಎಲ್ಲ ಹೂವಿಂದೆಲ್ಲ ಅಲಂಕಾರ ಮಾಡ್ತಾಯಿದ್ರು. ಅಲ್ಲಿ ಮುಗಿಸ್ಕೊಂಡು ನಾವು ಅಲ್ಲಿಂದ ಡೈರೆಕ್ಟಾಗಿ ಆಯನೂರ ಹತ್ರ ಇರುವಂತಹ ಗುಳಿಗುಳಿ ಶಂಕರಕ್ಕೆ ಬಂದಿದ್ದೀವಿ. ಲಾಸ್ಟ್ ಟೈಮ್ ನಾನು ವೀಡಿಯೋ ಮಾಡಿದ್ದೆ, ಹಾಗಾಗಿ ಇವಾಗ ಸ್ವಲ್ಪ ವೀಡಿಯೋ ಮಾಡ್ಕೊಂಡಿದ್ದೀನಿ ಅಷ್ಟೇ. ಗುಳಿಗುಳಿ ಶಂಕರ ಅಂದರೆ ಅಲ್ಲಿ ಒಂದು ಕೊಳ ಇದೆ. ಅಲ್ಲಿ ಬಿಲ್ಪತ್ರೆ ನಾವೇನಾದರೂ ಬೇಡ್ಕೊಂಡ್ಬಿಟ್ರೆ ಅದು ಮೇಲ್ಗಡೆ ತೇಲ್ ಬಂತು ಅಂದರೆ ಕೆಲಸ ಆಗುತ್ತೆ ಅಂತ ನೀವು ಬೇಡ್ಕೊಂಡು ಬಿಡಬೇಕು.
ಆಲ್ರೆಡಿ ನಾನು ಒಂದು ವ್ಲಾಗಲ್ಲೋ ಎರಡು ವ್ಲಾಗಲ್ಲೋ ತೋರಿಸಿದ್ದೀನಿ, ಅದಕ್ಕೋಸ್ಕರ ಇವತ್ತು ಸ್ವಲ್ಪ ವೀಡಿಯೋ ಮಾಡ್ಕೊಂಡಿದ್ದೀನಿ ಅಷ್ಟೇ. ಬಂತು ದೇವಸ್ಥಾನ, ಇಲ್ಲೇ ಒಳಗಡೆ ಹೋಗಬೇಕು. ಹಾಗೆ ಹೊಸಬ್ರು ಯಾರಾದರೂ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಬಟನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾನು ಹಾಕುವಂಥ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಮೊದಲು ಬರುತ್ತೆ, ಮೊದಲು ನೀವೇ ನನ್ನ ವಿಡಿಯೋನ ನೋಡ್ಬೋದು. ಇವಾಗ ಸ್ವಲ್ಪ ಬಿಸಿಲು ಇದೆ ಇಲ್ಲಿ, ಈ ಕಡೆ ಸೈಡೆಲ್ಲ ತುಂಬ ಮಳೆ. ಇವಾಗ ಕಾರ್ನ ಪಾರ್ಕಿಂಗ್ ಮಾಡಿಬಿಟ್ಟು ದೇವಸ್ಥಾನದ ಹತ್ರ ಹೊರಟ್ವಿ. ನಾವು ಹೂವು ತೊಗೊಂಬಂದಿದ್ವಿ, ಹಣ್ಣು ಕಾಯಿಲ್ಲ ತೊಗೊಳ್ಳೋಣ ಅಂತ. ಇಲ್ಲಿ ದರ್ಶನ ಚೆನ್ನಾಗಾಯಿತು, ಪೂಜೆ ಕೂಡ ಮುಗಿಸಿದ್ವಿ. ಸ್ವಲ್ಪ ವಿಡಿಯೋ ಮಾಡ್ಕೊಂಡಿದ್ದೀನಿ, ಅಲ್ಲಿ ಒಳಗಡೆ ವಿಡಿಯೋ ಮಾಡೋ ಹಾಗಿಲ್ಲ, ಹಾಗಾಗಿ ಸ್ವಲ್ಪ ವಿಡಿಯೋ ಮಾಡ್ಕೊಂಡು ಬಂದಿದ್ದೀನಿ. ನೋಡಿ ಹೊರಗಡೆಯಿಂದ ಈ ರೀತಿಯಾಗಿದೆ. ಲಾಸ್ಟ್ ಟೈಮ್ ಎಲ್ಲ ವಿಡಿಯೋ ಮಾಡಿದ್ನಲ್ವ, ಹಾಗಾಗಿ ಈ ಸಲ ಎಲ್ಲ ಸ್ವಲ್ಪ ವಿಡಿಯೋ ಮಾಡ್ಕೊಂಡಿದ್ದೀನಿ. ಇವಾಗ ಕೊಳದ ಹತ್ರ ಹೋಗ್ತಾ ಇದ್ದೀವಿ. ಅಲ್ಲಿ ನಾವೇನು ಬಿಲ್ಪತ್ರೆ ಎಲ್ಲ ಬಿಡೋಕ್ಕೆ ಹೋಗಲಿಲ್ಲ, ಹಾಗೆ ಹೋಗಿ ದರ್ಶನ ಮಾಡಿಕೊಂಡು ಹಾಗೆ ಇಲ್ಲಿ ಒಂದು ಶಿವಲಿಂಗ ಇಟ್ಟಿದ್ದಾರೆ, ಅಲ್ಲಿ ನಾವು ಹೋಗಿ ಅದಕ್ಕೆ ನೀರು ಹಾಕ್ಬಿಟ್ಟು ಆಮೇಲೆ ಇಲ್ಲಿ ಕೊಳದಲ್ಲಿ ಬಿಲ್ಪತ್ರೆನ ಅಲ್ಲೇ ದೇವಸ್ಥಾನದ ಹತ್ರ ಕೊಡ್ತಾರೆ. ಚೀಟಿ ತೊಗೊಂಡು ಆ ಬಿಲ್ಪತ್ರೆನ ತೊಗೊಬಂದು ಇಲ್ಲಿ ಭಟ್ರಿರ್ತಾರೆ, ಅವ್ರ ಹತ್ರ ಕೊಟ್ಟು ಪೂಜೆ ಮಾಡಿಸಿ ಇಲ್ಲಿ ಬಿಡಬೇಕು. ಅದೇನಾದರೂ ಮೇಲೆ ಬಂತು ಅಂದರೆ ಕೆಳಗಡೆ ಹೋಗಿ ಮೇಲೆ ಬರಬೇಕು, ಆವಾಗ ಪಕ್ಕ ಕೆಲಸ ಆಗುತ್ತೆ ಅಂತ ತುಂಬ ಜನ ಬರ್ತಾರೆ ಫ್ರೆಂಡ್ಸ್ ಇಲ್ಲಿಗೆ. ಫುಲ್ಲು ರಶ್ ಇತ್ತು ಇವತ್ತು, ಮಳೆ ಆದ್ರೂ. ಜಟಾತೀರ್ಥ ಅಂತಾರೆ ಇದಕ್ಕೆ. ಹಾಗೆ ಈ ಕಡೆ ಎಲ್ಲ ನೇಚರ್ ತುಂಬ ಚೆನ್ನಾಗಿರುತ್ತೆ, ಫುಲ್ಲು ಮಳೆ ಬೇರೆ ಅಲ್ವಾ, ಹಸ್ರು ಹಸ್ರಾಗಿ ಚೆನ್ನಾಗಿತ್ತು. ಅಲ್ಲಿಂದ ನಾವು ದರ್ಶನ ಮುಗಿಸ್ಕೊಂಡು ಊರ ಕಡೆ ಹೊರಟ್ವಿ. ಸ್ವಲ್ಪ ಹೊತ್ತು ಮಳೆ ಬರ್ತಿತ್ತು, ಸ್ವಲ್ಪ ಹೊತ್ತು ಮಳೆ ನಿಲ್ತಾಯಿತ್ತು, ಆ ರೀತಿಯಾಗಿ ಆಗ್ತಾಯಿತ್ತು. ಹಾಗೆ ಫ್ರೆಂಡ್ಸ್, ಯಾರ್ಯಾರು ಗುಳಿಗುಳಿ ಶಂಕರ ದೇವಸ್ಥಾನಕ್ಕೆ ಬಂದಿದ್ದೀರಾ ಕಮೆಂಟ್ ಮಾಡಿ. ನಾವಂತೂ ತುಂಬ ಸಲ ಅಟ್ಲೀಸ್ಟ್ ವರ್ಷಕ್ಕೆ ಒಂದು ಸಲನಾದರೂ ಬರ್ತೀವಿ ಆ ದೇವಸ್ಥಾನಕ್ಕೆ. ಇಷ್ಟ ನಮಗೆ, ಅಲ್ಲೆಲ್ಲ ಚೆನ್ನಾಗಿರುತ್ತೆ ವಾತಾವರಣ. ರಾಘವೇಂದ್ರ ಮಠದಲ್ಲಿ ಕೂಡ ದರ್ಶನ ಚೆನ್ನಾಗಾಯಿತು. ಹಾಗೆ ಗುಳಿಗುಳಿ ಶಂಕರದಲ್ಲಿ ಕೂಡ ದರ್ಶನ ಚೆನ್ನಾಗಾಯಿತು. ಅಲ್ಲೂ ಕೂಡ ಪೂಜೆ ಮುಗಿಸ್ಕೊಂಡು ಇಲ್ಲೂ ಕೂಡ ಪೂಜೆ ಮುಗಿಸ್ಕೊಂಡು ನಾವು ಮನೆಗೆ ಹೋದ್ವಿ. ಮನೆಯಿಂದ ಹೋದ್ಮೇಲೆ ನಾವು ಮತ್ತೆ ವಾಪಸ್ ಊರಿಗೆ ಹೊರಟಿದ್ದೀವಿ, ಹುಬ್ಳಿಗೆ. ಹುಬ್ಳಿಯಿಂದ ಅಮ್ಮನ ಮನೆಗೆ ಬಂದಿದ್ವಲ್ವ, ಈಗ ಅಮ್ಮನ ಮನೆಯಿಂದ ಬಂದು ಅಲ್ಲೇ 2 ದಿನ ಇದ್ವಿ. ಅಲ್ಲಿಂದ ದೇವಸ್ಥಾನಕ್ಕೆ ಗುಳಿಗುಳಿ ಶಂಕರಕ್ಕೆಲ್ಲ ಹೋಗಿ ಬಂದ್ಬಿಟ್ಟು ಇವತ್ತೇ ಮಧ್ಯಾಹ್ನ ಏನೋ ಬಿಟ್ವಿ ಊರಿಗೆ. ಹುಬ್ಳಿ 7 ಗಂಟೆ 7:30ಗೆ ರೀಚ್ ಆದ್ವಿ. ಆದರೆ ಟ್ರಾಫಿಕಲ್ಲಿ 1.5 ಗಂಟೆ ಸಿಕ್ಕಾಕೊಂಡಿದ್ವಿ ಫ್ರೆಂಡ್ಸ್. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಬಾಯ್.